ಕಾವ್ಯ ಮತ್ತೆ ಚಂದ್ರಪ್ರಭಾ ಅವರು ಸರ್.
ಏ Chandraprabha is an amazing person, ಹೇಳೋದೇ ಮರ್ತೋದೆ. ಆ ಟಾಪ್ ಟೂ ಅಲ್ಲಿ ಹಾಕೊಂಡ್ಬಿಡಿ ಅವ್ರನ್ನ. ಎಸ್, ಚಂದ್ರಪ್ರಭಾ ವೆಟ್ರನ್ ಆಕ್ಟರ್, ಸ್ಕಿಟ್ಸ್ಗಳೆಲ್ಲ ಮಾಡಿ ಕಲರ್ ಟ್ಯಾಕಿ ಕಲರ್ಸ್ ಅಲ್ಲೆಲ್ಲ ಮುಂಚೆನೇ ಇದ್ದು ಬಂದಿರತಕ್ಕಂಥ ವ್ಯಕ್ತಿ. ಆತನ ನೆಗ್ಲೆಕ್ಟ್ ಮಾಡೋ ನೆಸಿಟಿ ಇಲ್ಲ. ಬಟ್ ಆ ಲಾಸ್ಟ್ ಮೈಲ್ ಓಡ್ತಾರ ಅನ್ನೋದು ನನಗೆ ಡೌಟ್ ಇದೆ. If you take two comedians in contest, Gilli takes. But overall ಯಾವತ್ತು ಕಮಿಡಿಯನ್ ಫಿಲ್ಮ್ ನಡ್ಸ್ಕೊಂಡು ಹೋಗಲ್ಲ, ಹೀರೋನೇ ನಡ್ಸ್ಕೊಂಡು ಹೋಗೋದು. ಒಂದು ಎಲ್ಲೋ ಒಂದು ಹೀರೋ ಬೇಕಾಗ್ತಾರೆ, ಕಮಿಡಿಯನ್ನು ವಿಲನ್ನು ನಡೆಯೋದಿಲ್ಲ, ಒಂದು ಹೀರೋ ಬೇಕು. ಧನುಷ್ಗೆ ಒಂದು ಅವಕಾಶ ಇದೆ, ಯಾಕೋ ಮಾಡ್ತಾ ಇಲ್ಲ, ಹೆಚ್ಚಾಗಿ ಕಾಣಿಸ್ಕೊಂತ ಇಲ್ಲ. ನನಗೆ ತುಂಬಾ ಏನಾದರೂ ಬುದ್ಧಿ ಹೇಳಬೇಕು ಅಂತ ಹೇಳಿದ್ರೆ ಕರಿ ಬಸವ ಅವ್ರಿಗೆ ಬುದ್ಧಿ ಹೇಳಬೇಕು. ನೀವು ಮಗ್ಗಿ ತರ ಒಂದೊಂದೇ ಎರಡು ಒಂದೆರಡೆ ಮೂರು ಆ ಥರ ಎಲ್ಲ ನೀವೆಲ್ಲ ಬೈಪಾಠ ಮಾಡ್ಕೊಂಬಂದಲ್ಲಿ ಡೈಲಾಗ್ ಹೊಡೆದ್ರೆ ಖಂಡಿತ ವರ್ಕೌಟ್ ಆಗಲ್ಲ. ಅತಿ ಹೆಚ್ಚು ನಿಮ್ಗೆ ಮಾತು ವರ್ಕ್ ಆಗಲ್ಲ. ಅಮಿತ್, ನೀವು ಆರ್ ಜೆ ಆಗಿ ನಿಮ್ಮ ಕಾಯಕವೇ ಕೈಲಾಸ, ಆರ್ ಜೆ ಮಾತಾಡೋದು ಅದೇ ಮಾಡ್ಲಿಲ್ಲ ನೀವು. ಆ ಥರದ್ದು ವ್ಯಕ್ತಿತ್ವ ನೀವು. ನಿಮ್ಮನ್ನ ರೇಡಿಯೋಲೆಲ್ಲ ಕೇಳಿದ್ದೇವೆ, ನೀವು ಮಾಡ್ಲಿಲ್ಲ. So I feel sorry for you. But Karibasava, ಎಲ್ಲವೂ ಟಿಕ್ ಟಾಕ್ ವಿಡಿಯೋ ಅಲ್ಲ, ಎಲ್ಲವೂ ಇನ್ಸ್ಟಾಗ್ರಾಮ್ ವಿಡಿಯೋ ಅಲ್ಲ, ಎಲ್ಲವೂ ಬೋಧನೆ, ಗಾದೆ, ಕಿವಿ ಮಾತು ನಡೆಯೋದಿಲ್ಲ.
ಸರ್, ಈಗ ಕಾವ್ಯ ಶವ್ಯ ಅವ್ರಿಗೆ ಅಶ್ವಿನಿ ಅವರು ಒಂದು ಮಾತು ಹೇಳ್ತಾರೆ, ಅಂದ್ರೆ ನೀವು ಗಿಲ್ಲಿ ಜೊತೆ ಬಂದಿರೋ ಕಾಂಪ್ಲಿಮೆಂಟರಿ ಪ್ರಾಡಕ್ಟ್ ಅಂತ ಹೇಳ್ಬಿಟ್ಟು, ಫ್ರೀ ಪ್ರಾಡಕ್ಟ್ ಅಂತ.
ಯಾರು
ಸೊ ಅದು ನಿಜನಾ ಅಂತ?
ಇಲ್ಲ. ಸಿ, ಅಶ್ವಿನಿ ಅವರು ಒಂಥರ ಸರ್ವಾಧಿಕಾರಿ ತರ. ಯಾಕಂದ್ರೆ ಅವರು ಏನೋ ಸ್ವಲ್ಪ ಸ್ಥಿತಿವಂತರ ತರ ಕಾಣ್ತಾರೆ. ಅದೇ ಆಟಿಟ್ಯೂಡ್ ಅನ್ನ ಅಲ್ಲಿ ಮುಂದೆ ನಡ್ಕೊಂಡು ಹೋಗ್ತಾ ಇದಾರೆ. ಬಿಗ್ ಬಾಸ್ ಅಲ್ಲಿ ಸ್ಥಿತಿವಂತರು ಏನು ಅದೆಲ್ಲ ಏನ್ ನಡೆಯೋದೇ ಇಲ್ಲ. ಅಲ್ಲಿ ಸ್ಥಿತಿವಂತರು ಯಾರೋ ಬಂದಿದ್ದಾರೆ, ಡಾಗ್ ಸುರೇಶ್ ಅಂತ. Dog Suresh is just a show piece. ಅವ್ರ ಮಾತೇ ಇಲ್ಲ ಅಲ್ಲಿ. ಅವರು ಬರೀ ಅವರು ಮೇಕಪ್ ಮಾಡ್ಕೊಳೋದ್ರಲ್ಲ ಇದೆ. ಸೊ ಅವ್ರ ಕಂಟೆಂಟ್ ಅನ್ನ ಒಂದ್ ನಿಮಿಷ ತೋರಿಸ್ಬಿಡಿ ನೋಡೋಣ. ಈ ಎಂಟೈರ್ ಏಳು ಹತ್ತು ದಿನದಲ್ಲಿ ಒಂದು ನಿಮಿಷದ ವಿಡಿಯೋ ತೋರಿಸ್ಬಿಡಿ, ಖಂಡಿತ ಇಲ್ಲ. ಸೊ ಎಲ್ಲೋ ಒಂದ್ ಕಡೆ ಮಾತು ಬಲ್ಲವನಿಗೆ ಬಿಗ್ ಬಾಸ್, ಮಾತಾಡೋವನಿಗೆ ಬಿಗ್ ಬಾಸ್ ಅಲ್ಲಿ ಬದುಕ್ಬೋದು. ನೀವು ಮಾತಾಡಕ್ ಬರಲ್ಲ ಅಂತ ಹೇಳಿದ್ರೆ ಬಿಗ್ ಬಾಸ್ ಅಲ್ಲಿ ಬದುಕಕ್ಕಾಗೋದಿಲ್ಲ.
ಮಲ್ಲಮ್ಮ.
ಮಲ್ಲಮ್ಮ ಇನ್ನೋಸೆಂಟು ವ್ಯಕ್ತಿ, ಪಾಪ ಗೊತ್ತಿಲ್ಲ, ಇನ್ನೋಸೆನ್ಸ್ ಅಲ್ಲೇ ಒಂದು ಐವತ್ತು ದಿನವರೆಗೂ ಬರ್ಬೋದು ಅಂತ ನನಗೇನೋ ಅನಿಸ್ತಾ ಇದೆ.